ನಮಸ್ತೆ ಎಲ್ಲರಿಗೂ, Krishi Owtana Kootake ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಇವಾಗ ಮ್ಯಾಂಗೋ ಹಣ್ಣಿನ ಸೀಸನ್ ಆಗಿರೋದ್ರಿಂದ ಈ ಮ್ಯಾಂಗೋ ಹಣ್ಣಿನ ಹಾಗೆ ತಿಂದರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇದರಿಂದ ಒಂದಷ್ಟು ರೆಸಿಪೀಸ್ನ ಮಾಡ್ಕೊಂಡು ಕೂಡ ತಿನ್ಬೋದು. ಅಂಡ್ ಎಲ್ಲರಿಗೂ ಇಷ್ಟ ಆಗುತ್ತೆ, ಮಕ್ಳಿಗೆ ಇಷ್ಟ ಆಗುತ್ತೆ, ದೊಡ್ಡವ್ರಿಗೆ ಇಷ್ಟ ಆಗುತ್ತೆ. ಸೊ ನಾವಿವತ್ತು ಈ ಹಣ್ಣನ್ನ ಯೂಸ್ ಮಾಡಿಕೊಂಡು ಒಂದು ಡಿಫ್ರೆಂಟ್ ವೆರೈಟೀಸ್ ಆಫ್ ರೆಸಿಪೀಸ್ನ ಮಾಡ್ತಾ ಇದ್ದೀವಿ. ಸೊ ಅದು ಯಾವ ರೆಸಿಪೀಸು, ಹೇಗೆ ಮಾಡೋದು, ಸೊ ನೋಡೋಣ ಬನ್ನಿ. ಇವಾಗ ನೀಟಾಗಿ ಹಣ್ಣಿನ ಸಿಪ್ಪೆ ತಗೊಳ್ಳೋಣ. ತುಂಬಾ ಹಣ್ಣಾಗಿರುವಂತಹ ಮಾವಿನ ಹಣ್ಣನ್ನ ತಗೊಳ್ಬಾರ್ದು. ಒಂದು ಮೀಡಿಯಂ ರೇಂಜಲ್ಲಿ ಹಣ್ಣಾಗಿರುವಂತಹ ಮಾವಿನ ಹಣ್ಣನ್ನ ತಗೊಂಡು ಸಿಪ್ಪೆನೆಲ್ಲ ತಗೊಳ್ಳೋಣ. ಆದಷ್ಟು ಏನಪ್ಪಾ ಅಂತಂದ್ರೆ ಮಾವಿನ ಹಣ್ಣು ತಿನ್ಬೇಕಾದ್ರೆ ಸಿಪ್ಪೆಯನ್ನ ತಿನ್ಬೇಡಿ. ಏನಕ್ಕೆ ಅಂತಂದ್ರೆ ಒಂದಷ್ಟು ಸ್ಪ್ರೇ ಹಾಕಿರ್ತಾರೆ. ಸೊ ಹಾಗಾಗಿ ಒಳಗಡೆ ಇರುವಂತಹ ತಿರುಳನ್ನ ಮಾತ್ರ ತಿನ್ನಿ. ಇವನ್ ಮಕ್ಕಳು ಕೊಟ್ರು ಅಷ್ಟೇ ಸಿಪ್ಪೆ ತೆಗೆದುಬಿಟ್ಟೆ ಕೊಡಿ. ಇವಾಗ ನಾವೆಲ್ಲ ಮರದಿಂದ ಹಣ್ಣಾಗಿರುವಂತಹ ಹಣ್ಣನ್ನೇನು ತಿನ್ನಲ್ಲ. ಸೊ ಎಲ್ಲ ಅಂಗಡಿಯಲ್ಲೇ ತಗೊಬಂದು ತಿನ್ನೋದ್ರಿಂದ ಆ ರೀತಿ ಮಾಡ್ಕೊಳ್ಬೇಕಾಗತ್ತೆ. ಒಂದಷ್ಟು ಲೇಯರ್ಗಳನ್ನ, ಸ್ಮಾಲ್ ಸ್ಮಾಲ್ ಲೇಯರ್ಗಳನ್ನ ತಗೋಬೇಕಾಗತ್ತೆ. ಸೊ ಈ ರೀತಿ ತಗೋಬೇಕು. ಆದಷ್ಟು ತಿನ್ನಾಗಿರೋದು ತಗೊಳ್ಳಿ. ಇವಾಗ ಒಂದಷ್ಟು ಸ್ಲೈಸ್ಗಳನ್ನ ಮಾಡಿ ಇಟ್ಕೊಂಡಿದ್ದೀವಿ. ಇವಾಗ ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ. ಇದನ್ನ ಒಂದು ಸೈಡ್ಗೆ ಇಟ್ಕೊಂಡ್ಬಿಡಿ. ಇವಾಗ ನಾವಿಲ್ಲಿ ಒಂದು ಅರ್ಧ ಲೀಟ್ರಷ್ಟು ಹಾಲನ್ನು ತಗೊಂಡಿದ್ದೀವಿ. ಇದನ್ನ ಸ್ಟವ್ ಮೇಲೆ ಇಟ್ಟು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಹಾಲು ಇವಾಗ ಬಿಸಿಯಾಗಿದೆ, ಹಾಗೆ ಉಪ್ಪು ಬಂದಿದೆ. ಇವಾಗ ಚೆನ್ನಾಗೆ ಕುದಿಯೋದಕ್ಕೆ ಬಿಡೋಣ. ಹಾಲು ಇವಾಗ ಚೆನ್ನಾಗಿ ಕುದೀತಾ ಇದೆ. ನಾನಿಲ್ಲಿ ಒಂದು ನಿಂಬೆಹಣ್ಣಿನ ರಸವನ್ನು ಹಾಕ್ತಾ ಇದ್ದೀನಿ. ಹಾಕಿದ್ಮೇಲೆ ಚೆನ್ನಾಗಿ ಕುದಿಸ್ಕೊಳ್ಳೋಣ.
ಸ್ವಲ್ಪ ಅದು ಪನ್ನೀರ್ ಥರ ಹಾಕಬೇಕು, ಸ್ವಲ್ಪ ಗಟ್ಟಿಯಾಗಿ ಹಾಕಬೇಕು. ಹಾಲು ಹೊಡೆದು ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಇವಾಗ ನೋಡ್ತಿರ್ಬೋದು ಚೆನ್ನಾಗೇ ಗಟ್ಟಿಯಾಗಿದೆ, ಅಂದರೆ ಪನ್ನೀರಿನ ಹದಕ್ಕೆ ಬಂದಿದೆ. ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಒಂದು ಬೌಲ್ನ ತಗೊಳ್ಳೋಣ, ಅದಕ್ಕೆ ಒಂದು ವೈಟ್ ಬಟ್ಟೆಯನ್ನು ಹಾಕ್ಕೊಳ್ಳೋಣ. ಒಡೆದು ಹೋಗಿರುವಂತಹ ಹಾಲನ್ನು ಇವಾಗ ಇದಕ್ಕೆ ಹಾಕ್ಕೊಂಡು ಸೋಸ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ನಾವದು ನಿಂಬೆ ಹಣ್ಣಿನ ರಸ ಹಾಕಿರ್ತೀವಲ್ವ, ಅದು ಹಾಗೇ ಇರುತ್ತೆ ಹುಳಿ ಹುಳಿ ಥರ. ನೀಟಾಗಿ ನೀರು ಹಾಕ್ಕೊಂಡು ಅದು ಹುಳಿ ಹೋಗೋ ಥರ ಮಾಡ್ಕೊಳ್ಳೋಣ. ಇವಾಗ ಈ ರೀತಿ ಬಟ್ಟೆಯನ್ನು ಎತ್ಕೊಂಡ್ಬಿಡೋಣ. ನೋಡಿ, ನೀಟಾಗಿ ನೀರನ್ನು ಬಸ್ಕೊಳ್ಳೋಣ. ಇನ್ನೊಂದ್ಸಲಿ ನಾವು ನೀರು ಹಾಕಿ ತೊಳೆದ್ಕೊಳ್ಬೇಕಾಗತ್ತೆ. ನಾನು ಇನ್ನೊಂದ್ಸಲಿ ನೀರನ್ನು ಹಾಕ್ತಾಯಿದ್ದೀನಿ. ನೀಟಾಗಿ ತೊಳೆದ್ಕೊಳ್ಳಿ. ನೀಟಾಗಿ ನೀರನ್ನು ಹಿಂಡ್ಕೊಳ್ಬೇಕಾಗತ್ತೆ. ಸೊ ಇವಾಗ ನಮಗೆ ಪನ್ನೀರ್ ರೆಡಿ ಆಯಿತು. ಇಲ್ಲಿ ಒಂದು ತಟ್ಟೆಯನ್ನು ತಗೊಂಡಿದ್ದೀನಿ. ನಾವು ಸೋಸಿ ಇಟ್ಟಂತಹ ಈ ಒಂದು ಪನ್ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಬಿಡಿ ಬಿಡಿ ಮಾಡ್ಕೊಳ್ಳೋಣ. ನೀಟಾಗಿ ಚೆನ್ನಾಗಿ ಬಿಡಿ ಬಿಡಿ ಮಾಡ್ಕೊಳ್ಬೇಕು, ಇಲ್ಲ ಅಂತಂದರೆ ನಮಗದು ಉಂಡೆ ಕಟ್ಟಲಿಕ್ಕೆ ಆಗಲ್ಲ. ತುಂಬ ಚಿಕ್ಕ ಚಿಕ್ಕ ಚೂರಾಗಿ ನಾವು ಇದನ್ನು ಸಪ್ರೇಟ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಇವಾಗ ನೋಡ್ಬೋದು ತುಂಬ ಚಿಕ್ಕ ಚಿಕ್ಕದಾಗೆ ಮಾಡ್ಕೊಂಡಿದ್ವಿ. ಸಕ್ಕರೆ ಪುಡಿಯನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀವಿ. ಅದು ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಆ್ಯಡ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸಕ್ಕರೆ ನೀಟಾಗಿ ಹಿಡಿಬೇಕು.
ಹೊಸ ಹೊಸ ರೀತಿಯಾದಂತಹ ರೆಸಿಪೀಸ್ನ ಟ್ರೈ ಮಾಡೋದ್ರಲ್ಲಿ ಏನೋ ಒಂಥರ ಚೆನ್ನಾಗಿರುತ್ತೆ. ನನಗೂ ಇದೊಂಥರ ರೆಸಿಪಿ ತುಂಬ ಇಷ್ಟ ಆಯಿತು. ಸೊ ನಾನು ಟ್ರೈ ಮಾಡೋಣ, ಹಾಗೆ ನಾನು ಟ್ರೈ ಮಾಡ್ತಾ ನಿಮಗೂ ತೋರಿಸೋಣ ಅಂದ್ಬಿಟ್ಟು ಟ್ರೈ ಮಾಡ್ತಾ ಇದ್ದೀನಿ. I hope ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ನೋಡಿ, ಈ ರೀತಿ ನೀಟಾಗಿ ಕಲಿಸ್ಕೊಂಡು ಉಂಡೆ ಮಾಡ್ಕೋಬೇಕಾಗತ್ತೆ. ಸೊ ಫೈನಲಿ ಪನ್ನೀರ್ ಮತ್ತು ಸಕ್ಕರೆ ಹಾಕಿದಂತಹ ಉಂಡೆ ರೆಡಿ ಇದೆ. ಇದನ್ನು ನಾವಿವಾಗ ಸ್ಮಾಲ್ ಸ್ಮಾಲ್ ಉಂಡೆಗಳನ್ನಾಗಿ ಮಾಡ್ಕೋಬೇಕು, ಸ್ವಲ್ಪ ಉದ್ದಕ್ಕೆ. ಈ ರೀತಿ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಮಾಡ್ಕೊಂಡು ಇಟ್ಕೋಬೇಕು. ಈಗ ನಾವು ಮಾವಿನ ಹಣ್ಣಿನ ಸ್ಲೈಸ್ನ ತಗೊಳ್ಳೋಣ. ಈ ರೀತಿ ತಗೊಂಡು ಒಂದು ಉಂಡೆಯನ್ನು ಸೆಂಟ್ರಲ್ಲಿ ಇಟ್ಕೊಳ್ಳೋಣ. ನೀಟಾಗಿ ಮಡ್ಚ್ಕೊಳ್ಳೋಣ. ಮಡ್ಚ್ಕೊಂಡು ಈ ರೀತಿ ಇಡೋಣ. ಸ್ವಲ್ಪ ಬಿಟ್ಕೊಂಡ್ಬಿಡುತ್ತೆ, ಬಟ್ ಓಕೆ. ಓಕೆ, ಇವಾಗ ರೆಡಿ ಇದೆ. ಗಾರ್ನಿಷಿಗೆ ಅಂತ ಹೇಳಿಬಿಟ್ಟು ನಾನಿಲ್ಲಿ ಪಿಸ್ತಾ ಮೇಲೆ ಹಾಕ್ತಾ ಇದ್ದೀನಿ. ಫೈನಲಿ ಮಾವಿನ ಹಣ್ಣಿನ ರೋಲ್ಸು ರೆಡಿ ಇದೆ. ಹೇಗಿದೆ ಅಂತ ಟೇಸ್ಟ್ ಮಾಡಿ ನೋಡೋಣ ಬನ್ನಿ.
ತುಂಬ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿದೆ. ನೀವು ಮಿಸ್ ಮಾಡದೆ ಮನೆಯಲ್ಲಿ ಒಂದ್ಸಲಿ ಟ್ರೈ ಮಾಡಿ. ಇದು ಮಿನಿಮಮ್ ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಜಸ್ಟ್ ಹಾಲಿದ್ರೆ ಸಾಕು, ನಾವು ಇದನ್ನ ಆರಾಮಾಗಿ ಮಾಡ್ಕೊಳ್ಬೋದು. ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ. ಸೊ ಹಾಗಾದರೆ ಫ್ರೆಂಡ್ಸ್, ಈ ಮಾವಿನ ಹಣ್ಣಿನ ರೋಲ್ಸ್ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಹೊಸ ವಿಡಿಯೋ ಒಂದಿಗೆ ಸಿಗೋಣ. Bye, take care.